Welcome to CHUKU BHUKU Children channel. ಇದು ಯಾವ ಪ್ರಾಣಿ ಕಂಡುಹಿಡಿತೀರಾ ನೀವು? ನೋಡಿ, ಸರಿಯಾಗಿ ಹೇಳಿ, ಇದು ಯಾವ ಪ್ರಾಣಿ? ಸಿಂಹ. ಇದು ಯಾವುದು? ಸಿಂಹ, ಲಯನ್. ಇದು ಯಾವ ಪ್ರಾಣಿ ಕಂಡುಹಿಡೀರಿ ನೋಡೋಣ. ಯಾವ ಪ್ರಾಣಿ ಇದು? ಆನೆ, ಎಲಿಫ್ಯಾಂಟ್. ನೋಡಿ, ಮುಂದಿನ ಪ್ರಾಣಿ ಯಾವುದಂತ ಕಂಡುಹಿಡೀರಿ. ಇದು ಯಾವ ಪ್ರಾಣಿದು? ಯಾವ ಪ್ರಾಣಿ ಇದು? ಜಿರಾಫೆ, ಜಿರಾಫೆ ಇದು. ಮುಂದಿನ ಪ್ರಾಣಿ ನೋಡೋಣವಾ? ಓ, ಇದು ಯಾವ ಪ್ರಾಣಿ ಹಾಗಾದರೆ ನೋಡೋಣ, ಕಂಡುಹಿಡೀರಿ. ಯಾವ ಪ್ರಾಣಿದು? ಕರಡಿ, ಬಿಯರ್. ಏನಿದು? ಕರಡಿ. ನೋಡಿ, ಇದು ಯಾವ ಪ್ರಾಣಿ? ಇದು ಯಾವ ಪ್ರಾಣಿ ಅಂತೇಳಿ ಕಂಡುಹಿಡಿಬೇಕು ಇವಾಗ. ಯಾವ ಪ್ರಾಣಿದು? ಘೇಂಡಾಮೃಗ. ಯಾವ ಪ್ರಾಣಿದು? ಘೇಂಡಾಮೃಗ. ನೋಡಿ, ಇದು ಯಾವ ಪ್ರಾಣಿ ಇದು? ಯಾವ ಪ್ರಾಣಿ ಇದು? ಗೊರಿಲ್ಲಾ, ಗೊರಿಲ್ಲಾ ಇದು. ಇದು ಯಾವ ಪ್ರಾಣಿ ಇದು? ಎಲ್ಲ ನೋಡಿರ್ತೀರ ಈ ಪ್ರಾಣಿನ. ಯಾವ ಪ್ರಾಣಿದು ಕಂಡುಹಿಡೀರಿ. ಕೋತಿ ಇದು, ಮಂಕಿ. ಈ ಪ್ರಾಣಿಯನ್ನು ಕಂಡುಹಿಡೀರಿ. ಇದೊಂದು ಉಭಯವಾಸಿ ಪ್ರಾಣಿ ಇದು. ಇದು ನೆಲ ಮತ್ತು ನೀರು ಎರಡರಲ್ಲೂ ವಾಸ ಮಾಡುತ್ತೆ. ಯಾವ ಪ್ರಾಣಿ ಇದು? ಮೊಸಳೆ ಇದು. ಯಾವುದು? ಮೊಸಳೆ, ಕ್ರೊಕೊಡೈಲ್. ಇದು ಯಾವ ಪ್ರಾಣಿ ಕಂಡುಹಿಡೀರಿ ನೋಡೋಣ. ಇದು ಒಂದು ಕಾಡು ಪ್ರಾಣಿದು, ಕಾಡಿನಲ್ಲಿರುತ್ತೆ. ಯಾವ ಪ್ರಾಣಿದು? ನರಿ, ಫಾಕ್ಸ್ ಅಂತೇಳಿ ಕರಿತೀವಿ ನಾವು, ನರಿ ಇದು. ಇದು ಯಾವ ಪ್ರಾಣಿ ಇದು? ಇದು ಬಣ್ಣ ಬದಲಾಯಿಸ್ತೈತಿ ಇದು. ಯಾವ ಪ್ರಾಣಿದು? ಗೋಸುಂಬೆ ಇದು, ಗೋಸುಂಬೆ ಇದು. ಬಂತು ನೋಡಿ, ಇದು ಯಾವ ಪ್ರಾಣಿದು? ಈ ಪ್ರಾಣಿಯನ್ನು ಕಂಡ್ರೆ ಬೆಕ್ಕಿಗೆ ತುಂಬ ಇಷ್ಟ ಅಲ್ವಾ? ಯಾವ ಪ್ರಾಣಿದು? ಇಲಿ ಇದು, ರ್ಯಾಟ್ ಅಂತೇಳಿ ಕರಿತೀವಿ, ಇಲಿ. ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಾಣಿದು. ಯಾವ ಪ್ರಾಣಿದು? ಯಾವ ಪ್ರಾಣಿದು? ನಾಯಿದು, ಡಾಗ್. ಇದು ಯಾವ ಪ್ರಾಣಿ ಇದು?
ಯಾವ ಪ್ರಾಣಿದು? ಬೆಕ್ಕು, ಕ್ಯಾಟ್. ನೋಡಿ, ಇದು ಯಾವ ಪ್ರಾಣಿ ಹೇಳಬಲ್ಲಿರಾ? ಯಾವ ಪ್ರಾಣಿದು? ಹಂದಿ, ಪಿಗ್. ನೋಡಿ, ಇದು ಯಾವ ಪ್ರಾಣಿದು? ನಿಮ್ಮೆಲ್ಲರಿಗೂ ಹಾಲು ಕೊಡುವಂಥ ಪ್ರಾಣಿದು. ಯಾವ ಪ್ರಾಣಿದು? ಆಕಳು, ಕೌ. ಇದು ಯಾವ ಪ್ರಾಣಿದು? ಯಾವ ಪ್ರಾಣಿದು? ಮೇಕೆ, ಗೋಟ್ ಅಂತೇಳಿ ಕರಿತೀವಿ. ನೋಡಿ, ಇದು ಯಾವ ಪ್ರಾಣಿ ಹೇಳ್ತೀರಾ? ಯಾವ ಪ್ರಾಣಿದು? ಕುದುರೆ, ಹಾರ್ಸ್. ನೋಡಿ, ಇದೊಂದು ಚಿಕ್ಕ ಪ್ರಾಣಿ. ಇದು ಯಾವ ಪ್ರಾಣಿ ಅಂತ ಹೇಳಿ ನೀವು ಊಹಿಸ್ಕೊಂಡು ಹೇಳಿ. ಯಾವ ಪ್ರಾಣಿದು? ಮೊಲ, ರ್ಯಾಬಿಟ್ ಅಂತ ಹೇಳಿ ಕರಿತೀವಿ ನಾವು. ನೋಡಿ, ಇದು ಯಾವ ಪ್ರಾಣಿದು? ಯಾವ ಪ್ರಾಣಿದು? ಹುಲಿ, ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಇದು ಯಾವ ಪ್ರಾಣಿದು? ಯಾವ ಪ್ರಾಣಿದು? ಕತ್ತೆ ಇದು, ಡಾಂಕಿ. ನೋಡಿ, ಇದು ಯಾವ ಪ್ರಾಣಿದು? ಯಾವ ಪ್ರಾಣಿದು? ಕಾಂಗರು. ಇದು ಆಸ್ಟ್ರೇಲಿಯಾ ದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಇದು ಯಾವ ಪ್ರಾಣಿ? ಈ ಪ್ರಾಣಿಯನ್ನ ನೀವೆಲ್ಲ ನೋಡಿದ್ದೀರ. ಯಾವ ಪ್ರಾಣಿದು? ಎಮ್ಮೆ, ಬೊಫೆಲೋ. ನೋಡಿ, ಇದು ಯಾವ ಪ್ರಾಣಿದು ಹೇಳ್ತೀರಾ? ಯಾವ ಪ್ರಾಣಿ ಅಂತೇಳಿ? ಯಾವ ಪ್ರಾಣಿ? ಕುರಿ, ಶೀಪ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.